ಹಳೆ ಹುಬ್ಬಳ್ಳಿ ಪೊಲೀಸರ ಭರ್ಜರಿ ಕಾರ್ಯಾಚರಣೆ, 9 ಜನರ ಬಂಧನ, 1500 ಗ್ರಾಂ ಗಾಂಜಾ ವಶ. ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ನಿಂದ ಗಾಂಜಾ ವಿರುದ್ಧ ದಿಟ್ಟ ಹೆಜ್ಜೆ ಇಡಲಾಗುತ್ತಿದ್ದು, ಕಮಿಷನರೇಟ್ ವ್ಯಾಪ್ತಿಯ ಹಳೆ ಹುಬ್ಬಳ್ಳಿಯ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಮತ್ತೆ 9 ಜನ ಗಾಂಜಾ ಮಾರಾಟಗಾರರ ಬಂಧನ ಮಾಡುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮೀರಜ್ನ ಅಸ್ಪಾಕ್ ಮುಲ್ಲಾ, ತುಮಕೂರಿನ ಶಿವಕುಮಾರ್, ಹಳೆ ಹುಬ್ಬಳ್ಳಿಯ ಇಕ್ಬಾಲ್ ಅಹಮದ್ ಮುದಗಲ್, ಆರಿಫ್ ಗಲ್ಗಲಿ, ಅಭಿಷೇಕ್ ದೇವಮಾನೆ, ಅಮೃತ ಹವಳದ್, ಮೊಹೈದರೆನಾ ಗೋಕಾಕ್, ಸಾದಿಕ್ ಕಿತಾಬ್ ವಾಲೆ, ಮೆಹಬೂಬ ಸಾಬ ಮಕಾಂದಾರ್ ಎಂಬಾತರೇ ಬಂಧಿತರಾಗಿದ್ದಾರೆ. ಆನಂದನಗರ ಕುಷ್ಠರೋಗ ಆಸ್ಪತ್ರೆಯ ಎದುರಿಗೆ ಇರುವ ಶೆಡ್ ಬಳಿ 9 ಜನ ಗಾಂಜಾ ಮಾರಾಟ ಮಾಡುತ್ತಿದ್ದಾರೆ ಎನ್ನಲಾದ ಖಚಿತ ಮಾಹಿತಿ ಮೇರೆಗೆ ಪೊಲೀಸರು ದಾಳಿ ನಡೆಸಿದ್ದಾರೆ. ಇನ್ನು ಬಂಧಿತರಿಂದ 1,25,000 ರೂಪಾಯಿ ಮೌಲ್ಯದ 1500 ಗ್ರಾಂ ಗಾಂಜಾ, 60,000 ಮೌಲ್ಯದ ಮೊಬೈಲ್ ಫೋನ್ ಹಾಗೂ 2,000 ನಗದು ಸೇರಿ ಒಟ್ಟು 1,87,000 ರೂಪಾಯಿ ಮೌಲ್ಯದ ವಸ್ತುಗಳನ್ನು ಪೊಲೀಸರು ಜಪ್ತಿ ಮಾಡಿದ್ದಾರೆ. ಈ ಕುರಿತು ಹಳೆ ಹುಬ್ಬಳ್ಳಿಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಮುಂದಿನ ತನಿಖೆ ಕೈಗೊಂಡಿದ್ದಾರೆ.